ಏ ಬಮ್ಮಿ ಬೇಗ, ಸುಮ್ಮನೆ ಹತ್ಕ ನಿಂತ್ಕೋಬೇಡ. ನಡಿಯವ ಬತ್ತಾವ್ನಿ. ಓ, ಇವ್ರೇನಪ್ಪ ಅವ್ವ ಮಕ್ಕಳು ಇಲ್ಲಿ ಬಂದವ್ರೆ? ಹಾಂ, ಅದೇನೋ ಕೇಳಬೇಕಲ್ಲ. ಓ ರಾಜಿ ಅಕ್ಕ, ಕವನ, ಏನವ ಅಪರೂಪ ಓಡ್ ಬಂದಿದ್ದೀರಿ? ಹಾಂ, ಬಂದ್ ನಡ್ರಿ ಒಳಕ್ಕೆ. ಇದಕ್ಕೆ ಒಯ್ತಿದ್ರಿ? ಯಾವಾಗ ಬಂದಿದ್ರಿ? ಗಾಯತ್ರಿ ಆಂಟಿ. ಏನಾಯ್ತವ ಇದಕ್ಕೆ ಅಳ್ತಿದೆ? ಇದಕ್ಕೆ ಕವನ ಆಂಟಿ? ಇದಕ್ಕವ ಕವನ, ಅಳ್ಬೇಡ, ಸಮಾಧಾನ ಮಾಡ್ಕೊ. ಏನಾಯ್ತವ, ಏನಾಯ್ತು? ಇದಕ್ಕೆ ಹಿಂಗೆ ಅಳ್ತಿದೆ? ಹಾಂ, ಒಂದೇ ಸಮನ ಅಳ್ತಾ ಕೂತಿದೆ ಇಲ್ಲ. ಹಾಂ, ಏನಾಯ್ತವ ಹೇಳು. ಅಳ್ಬೇಡ ಸುಮ್ಮನಿರ, ಅಳ್ಬೇಡ ಸುಮ್ಮನಿರಮಿ. ಆಗ್ಲಿಂದ ಹತ್ತು ಹತ್ತು ಇದಕ್ಕೆ ಹಿಂಗೆ ಆಡ್ತಾ ಇದ್ದೆ ನೀನು. ಹಾಂ, ಎಷ್ಟು ಸಮಾಧಾನ ಮಾಡಿದ್ರು ಮಾಡ್ಕೊತಾ ಇಲ್ಲ. ಅಳ್ಬೇಡ, ಆಯ್ತಿರು. ಏನಾಯ್ತವ ಮಗಳೇ, ಇದಕ್ಕವ ಅಳ್ತಿದೆ? ಏನಾಯ್ತಕ್ಕ ರಾಜಕ್ಕ, ಇದಕ್ಕೆ ಹಿಂಗೆ ಅಳ್ತಾ ಇದ್ದೀವಿ ಹೆಣ್ಣು? ಅಯ್ಯೋ, ಏನು ಹೇಳ್ನವ, ಏನು ಹೇಳ್ನಿ ಹೇಳಿ. ನಿಮ್ಮ ಸೋದರಳಿನ ಚಂಗ್ಲಾಟಗಳೆಲ್ಲ ನೋಡ್ಕೊಬಂದು ಇಲ್ಲಿ ಒಪ್ಸಕ್ ಬಂದಿದ್ದು. ಏನೇನೋ ಆಯ್ತು ಕವ, ಅಳ್ತಾ ಕೂತೋಳ. ಸೋದರಳಿಯ ಚಂಗ್ಲಾಟ ಈ ಯಾರ ಬಗ್ಗೆ ಹೇಳ್ತಾ ಇದ್ದೀರಿ? ಕಾಂತು ಬಗ್ಗೆನಾ? ಅಯ್ಯೋ ಕಣ ಆಂಟಿ, ನನ್ನ ಬಾಳ ಬೀದಿಗೆ ತಂದ್ಬಿಟ್ನ ನಿಮ್ಮ ಅಳಿಯ. ಆ ಇದು ಬಾಳು ಬೀದಿಗೆ ತಂದ. ಏನು ಮಾತಾಡ್ತಾ ಇದೆಯವ? ಒಸಿ ಬುಡ್ಸಿ ಹೇಳು ಮಗಳೇ. ಹತ್ಬಿಟ್ಟು ಹೇಳು, ಇಲ್ಲ ಹೇಳ್ಬಿಟ್ಟಳವ. ನನಗೇನು ಅರ್ಥ ಆಯ್ತಲ್ಲ ನಿಜವಾಲ್ವೇ. ಅಯ್ಯೋ ಆಂಟಿ, ಕಂಟ್ರೋಲ್ ಮಾಡ್ಕೋಬೇಕು ಅಂದ್ರೂ ಕಂಟ್ರೋಲಿಗೆ ಸಿಗ್ತಾ ಇಲ್ಲ ಕಣ ಆಂಟಿಯೋ. ಹತ್ತು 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 ನನ್ನ ಬಾಳೆಯೇ ಸಮುದ್ರ ಕೂತದೆ. ಆ ಲೋಪ ನನ್ನ ಮಗನ್ನ ಕಟ್ಕಂತವಿಂದ ಅಳದೆ ಆಗೋಯ್ತಲ್ಲ ಆಂಟಿಯೋ. ಸರಿ ಸರಿ, ಏನಾಯ್ತು ಹೇಳವ ಅಕ್ಕ? ನೀನಾರು ಹೇಳಕ್ಕ, ಇವಳದು ಏನೇನೋ ಒಗ್ಟೊಗ್ಟಾಗಿ ಹೇಳ್ತಾಳೆ. ಅಯ್ಯೋ, ಅವಳನ್ನೇ ಕೇಳವ, ಅವಳನ್ನೇ ಕೇಳು ಹೇಳ್ತಾಳೆ. ನಾನು ಏನು ಹೇಳಿ? ಬೆಳಗ್ಗೆಯಿಂದ ಏಳು ಹೇಳಿ ನನ್ನ ಬಾಯ ಸುತ್ಕಂದೆ. ಬೆಳಗ್ಗೆಯಿಂದ ಹೋರಾಟ ಮಾಡಿ. ಹ್ಞೂ, ಆ ಮುದ್ಕಿ ಬೇರೆ ಏನು ನನಗೆ ಒಡ್ದು ಚಚ್ಚಿ ಒಸಿ ಕತೆ ಮಾಡಿದಳವ. ಒಸಿ ಕತೆ ಆಯ್ತಾ? ನೀನು ನಿಲಕನವ. ಆ ಮುದ್ಕಿ ಒಡ್ದ್ಲಕ್ಕ? ಅದೇ ಕೊಡದ್ಲು. ಅಯ್ಯೋ, ನನಗಂತೂ ತಲೆ ಕೆಟ್ಟೋಯ್ತದೆ. ನನಗೆ ಕುತೂಹಲ ತಡ್ಕೊಳಕೈತಲ್ಲ. ಏನು ಹೇಳ್ಬಿಟ್ರವ ಅವನ ಫಸ್ಟ್ ಹೇಳ್ಬಿಟ್ಟು ಆಮೇಲೆ ಗೊಳೋ ಅಂತ ಅಳು. ನಾನು ಏನು ಅನ್ನಲ್ಲ, ಸುಮ್ಮನೆ ನಂಗೆ ಹೇಳ್ಬು ಹೇಗ. ಆಂಟಿ, ಆಂಟಿ, ನಿಮ್ಮಳಿಯ ಕಾಂತು ಇದು ಮಾಡ್ತಾವನೆ, ನೈಟ್ ಡ್ಯೂಟಿ ಮಾಡ್ತಾವನೆ ಅಂದ್ಲಂತಲ್ಲ ಅತ್ತೆ. ಅಂದಕ್ಕೆ ನಾವು ಓದೋ. ಹ್ಞೂ ಹ್ಞೂ ನೈಟ್ ಡ್ಯೂಟಿ ಮಾಡ್ತಾವನೆ ಅಂತು. ಅದಕ್ಕೆ ಎಲ್ಗೋದ್ರಿ ಏನು? ಹ್ಞೂ, ನೈಟ್ ಡ್ಯೂಟಿ ಮಾಡ್ತಾವನೆ ಅಂತಲ್ಲ, ಅದಕ್ಕೆ ಚೆಕ್ ಮಾಡದ. ಅದೇ ಯಾವತ್ತು ಮಾಡ್ದಾರೋ ನೀನೇನು ನೈಟ್ ಡ್ಯೂಟಿ ಮಾಡೋದು, ಅದು ಮನೆಗೆ ಬರ್ತಾ ಇಲ್ಲ ಅಂತ ಹೇಳ್ದಂತಲ್ಲ. ನಮ್ಮವ್ವ ಎಲ್ಲನೂ ಬಂದು ಹೇಳ್ತು. ನನಗೆ ಆಗ ಡೌಟ್ ಆಯಿತು ಅಂದ್ಬಿಟ್ಟು ನಾವು ಹೋಗಿ ಫ್ಯಾಕ್ಟ್ರಿ ತೊ ನಿಂತ್ಕಂದ್ರೆ ಆಂಟಿ, ಎಲ್ಲನೂ ಕೇಳ್ದ ಕಣ ಆಂಟಿ. ಅವ್ನ ಫ್ರೆಂಡ್ ಎಲ್ಲನೂ ಹೇಳದ್ನ. ಹೇಳ್ಬಿಟ್ಟು ಹೋದ್ಮೇಲೆ ಸರಿ ನೋಡೇ ಬಿಡದ ಅಂತ ನಿಂತ್ಕಂದ್ರೆ ಆಂಟಿ, ಕೂಟ್ರಲ್ಲಿ ಯಾವಳ ಹಿಂದ್ಗಡೆ ಸೆಟಪ್ ಮಡಿಕ ಬತ್ತಾ ಇರೋದು ಆಂಟಿ. ಅವಳು ಇವನ್ನ ತಬ್ಬಿಡ್ಕೊಂಡು ಏನು ಆ ಸಾಂಗ್ಗಳ ಹೇಳ್ಕೊಂಡು ಬತ್ತವ್ರೆ ಕಣ ಆಂಟಿ. ನೋಡ್ಬಿಟ್ಟು ನನ್ನ ಎದೆ ಡಗ್ಗದ ಒಡೆದೋಯ್ತು ಕಣ ಆಂಟಿ. ಯಾರು ಆಂಟಿ ಸಹಿಸ್ಕೊಳಕ್ಕಾದ್ದು? ಇವನ್ ಚಂಗ್ಲಾಟಗಳು, ಇವನ ಆಟಗಳು ಯಾರಿಗೂ ಗೊತ್ತಿಲ್ಲ. ಇವನು ಶ್ರೀರಾಮಚಂದ್ರ ಪುರುಷೋತ್ತಮ ಅನ್ಕೊಂಡವ್ರೆ ಕಣ ಆಂಟಿ. ಇವನ್ ಫ್ಯಾಕ್ಟ್ರಿಲಿ ಇವನ್ ಚಂಗ್ಲಾಟಗಳು ಯಾರು ನೋಡಿಲ್ಲೋ. ಹಾ, ಯಾರು? ನಮ್ ಕಾಂತುನ? ನಮ್ ಕಾಂತು ಜನ ಮಡಿಕೊಂಡಿದ್ದಾನ, ಅವಳ ಜೊತೆಲಿ ಕೂಟ್ರಲ್ಲಿ ಬಂದ. ಅಯ್ಯಪ್ಪ, ನಂಗೆ ನಂಬಕ್ಕೆ ಆಯ್ತಾ ಇಲ್ಲ. ನೀನ್ ಜೋಕ್ ಮಾಡ್ತಾ ಇಲ್ಲ ತಾನೇ? ನೋಡಂಟಿ, ನೋಡಿ, ನೀವೇ ನಂಬ್ತಾ ಇಲ್ಲ, ಇನ್ನು ಅವ್ರ ಅವ್ವ ನಂಬಳ, ಅವ್ರ ಅಜ್ಜಿ ನಂಬಳ? ಇದೇ ಅವ್ನಿಗೆ ಪ್ಲಸ್ ಪಾಯಿಂಟ್ ಆಯ್ತಾ ಇರೋದು. ಮಾಡ್ಕೊಂಡು ಹಿಂಗೆಲ್ಲ ಮಡಿಕೊಂಡು ಕಣ ಆಂಟಿಯೋ. ನಾನು ಯಾಕೆ ಆಂಟಿ ಸುಳ್ಳು ಹೇಳಿ? ನನ್ನ ಬಾಯಿ ಹುಳ ಬತ್ತೆ ಸುಳ್ಳು ಬಂದ್ರೆ. ನಿಜವಾಗ್ಲೂ ನಂಬಕ್ಕಾಯ್ತಾ ಇಲ್ಲ ಕಣವ, ಆದ್ರೆ ನಂಬಲೇಬೇಕಲ್ಲವ, ಬಿದಿ ಇಲ್ಲ. ನೀವು ಯಾಕೆ ಸುಳ್ಳು ಹೇಳರಿ? ನಾವು ಮಕ್ಕಳು ನೀವೇ ಹೋಗಿ ರೆಡ್ಡಿ ಹ್ಯಾಂಡಾಗಿ ಹಿಡ್ದಿದಾರಿಯಲ್ಲ. ಆದ್ರೂ ಕನ್ಸು ಮನ್ಸರು ಕಾಂತು ನಂಗೆ ಅನ್ಕೊಂಡಿರ್ಲಿಲ್ಲ ಕಣವ. ನಮ್ಮ ಕಾಂತು ಅಂದರೆ ಪತಿ ಪತ್ನಿ, ಒಬ್ಬ ಪತ್ನಿನೇ ಅಷ್ಟು ಪಿರುತಿ ನೋಡ್ಕೊತಾನೆ ಅಂತ ಮುಗ್ಧ ಅನ್ಕೊಬಿಟ್ಟಿದಿ. ಅವ್ನಿಗೆ ಯಾಕೆ ಬಂತವೆ ಕೇಳ್ಗಾಲ ಈ ಲೋಪರ್ ನನ್ನ ಮಗನಿಗೆ ಹಿಂಗೆ ಮಡಿಕೊಳ್ಳೋದು? ನನ್ನ ಅಳಿಯ ನನ್ನ ಅಳಿಯ ಅನ್ಕ ಮೆರೆಸ್ತಿದ್ದಿ ನಾನುವೇ. ಅದಕ್ಕೆ ಹೋಗಿ ಕೇಳಿದ್ರಿಯ, ಏನಂದ್ಲು ರವ್ವ? ಹಾಂ, ರವ್ವ ಸಾಚ ಸಾಚ ಅಂತಿದ್ಲಲ್ಲ ಮಗನ್ನ, ಏನಂದ್ಲು? ಅಮ್ಮುದಿ ಏನಂತು? ಏನಂದಳವ ನಿಮ್ಮತ್ಕೆ? ನಿಮ್ಮತ್ಕೆ ಏನು ಸಾಚ ಮುಟ್ಟಿದ್ಯಾ? ಅವಳು ಕಂಡ್ರೆ ನನಗೇನಿಲ್ಲ, ಅಲ್ಲೂ ಹಸಿಟಾಯ್ತ ಕೂತವೆ ಲೋಪರ್ ಮುಂಡೆ. ಅವಳಿಗೆ ಬೀಗ್ತಿ ಅನ್ನೋದೊಂದು ಮರುವಾದೆ ಬೇಡವಾ? ಅವಳಿಗೆ ಸೊಸೆ ಬಂದವಳೆ, ಹಿರಿ ಸೊಸೆ ಅನ್ನೋದು ಮರುವಾದೆ ಇಲ್ಲ. ಹೆಂಗ್ ಹೆಂಗ್ ಬೋದೋಳೆ ಗೊತ್ತಾ ಲೋಪರ್ ಮುಂಡೆ? ಏನ ಅದಕ್ಕೆ ಇಷ್ಟೆಲ್ಲ ಹೇಳದ್ಮೇಲೆ ನಿಮಗೆ ಬೋಯ್ತ್ ಕಳಿಸ್ತಾ? ಅದಕ್ಕೆ ಈಗ ಏನಂತು? ಹ್ಞೂ ಕಣ ಆಂಟಿ, ಅಯ್ಯೋ ನಿಮ್ಮ ಅತ್ಕೆನೂ ಚೇಂಜ್ ಆಗ್ಬಿಟ್ಟವಳ ಕಣ ಆಂಟಿ. ಮೊದ್ಲಿದ್ಲಲ್ಲ ಸರೋಜಿ ಎಲ್ಲ, ಈಗ ಹೊಸಿ ಚೇಂಜ್ ಆಗಿಲ್ಲ. ಹ್ಞೂ, ನನ್ನ ಮಗ ಮಾಡವನೇ, ನಿನ್ನಿಂದನೇ ಅವ್ನು ಮಾಡಿರೋದು. ನೀನು ಭದ್ರಾಗ ಒಂದು ತಿಂಗಳಿಂದ ಮನೇಲಿದ್ಯಾ, ನೀನು ಹೆಂಗೆ ದ್ರೋಹ ಮಾಡಿದೆ ನನ್ನ ಮಗನಿಗೆ? ನೀನು ಹೆಂಗೆ ಹೋದೆ? ಒಂದು ದಿವಸ ನನ್ನ ಮಗನ ಪಿರುತಿ ನೋಡ್ಕೊಂಡ್ಯಾ, ಗಂಡನ ಥರ ಬಾಣಿಸ್ತೀಯಾ? ಅದಕ್ಕೆ ಮಾಡವನೇ, ನನ್ನ ಮಗಂದೇ ಸರಿ, ನನ್ನ ಮಗಂದೇ ಸರಿ ಅಂತ ವಾದಿಸ್ತಾಳೆ ಕಣ ಆಂಟಿ ಲೋಪರ್ ಮುಂಡೆ. ನಾನು ನಮ್ಮ ಅತ್ತೆ ನಮ್ಮ ಅತ್ತೆ ಅಂತ ಮರುವಾದೆ ಕೊಟ್ಕೊಂಡ್ ಬಂದಕ್ಕೆ ಸರಿಯಾಗಿ ಮಾಡಿದ್ಲು ಕಣ ಕಣ ಆಂಟಿಯೋ ಕಣ ಆಂಟಿ. ನನಗಂತೂ ಚಚ್ಚ ಹಾಕ್ಬಿಡೋ, ತಲೆ ಹಿಡ್ದು ಕಂಬಕ್ಕೆ ಚಚ್ಬಿಡೋ ಅನಿಸ್ತಿತ್ತು ಅವಳು ಮಾತಾಡ್ಬೇಕಾದ್ರೆ ಕಣ ಆಂಟಿಯೋ. ಆ ಮುದ್ಕಿ ಏನಂದ್ಲು? ಅಯ್ಯೋ, ಆ ಮುದ್ಕಿ ನಮ್ಮ ಅವ್ವಂಗೆ ಒಡೆಯಪ್ಪತ್ತಾಳೆ. ನಮ್ಮ ಅವ್ವಂಗೆ ಒಡೆದ್ಲು ಎಡೇಟ. ನಾನು ಆಮೇಲೆ ಬಿಡಿಸ್ಬಿಟ್ಟು ಈ ಕಡೆ ಕರ್ಕೊಬಂದು ಏನೋ ಅವಳು ಕೊದಾರ ಕಿತ್ತಿ ಹಂಗೆ ಆಡ್ತಾಳೆ. ಅವ್ನ ಮೊಮ್ಮಗೊಂದೇ ಸರಿ ಸರಿ ಅನ್ನೋ ಥರ ಮಾತಾಡ್ತಾರೆ ಇಬ್ರುವೆ. ಇಬ್ರುವೆ ನನ್ನ ತನ್ನ ಮಗನೇ ಸಾಚ ನಮ್ಮ ಇವನು ನಂಗೆ ಮಾತಾಡ್ತಾರಲ್ಲ, ಇವ್ರಿಗೆ ಮಾನ ಮರ್ಯಾದೆ ಬೇಡವಾ? ಅದಕ್ಕೆ ನಾವು ಎಲ್ಲನೂ ಬೈಕಂದು ಹಿಂಗೆ ಹೊಡೆದಿದ್ದಾರೆ, ಹಿಂಗೆ ಮಾಡಿದಾರೆ, ಹಿಂಗೆ ಮಟ್ಟಿದಾರಿ, ನಾವು ಕೇಸ್ ಕೊಡ್ತೀವಿ, ನಾವು ವರದಕ್ಷಿಣೆ ಕೇಸ್ ಹಾಕ್ತೀವಿ ಅನ್ಕೊಂಡು ಪೊಲೀಸ್ ಕಂಪ್ಲೇಂಟ್ ಕೊಡೋದ ಅನ್ಕೊ ಒಯ್ತಾವಿ. ಹಾಂ, ಪೊಲೀಸ್ ಕಂಪ್ಲೇಂಟಾ? ಹ್ಞೂ, ಪೊಲೀಸ್ ಕಂಪ್ಲೇಂಟ್ನೇ ಕೊಡಕ್ಕೆ ಹೋಯ್ತಾ ಇರೋದು ಬುಟ್ಟಮ್ಮ ಅವ್ರನ್ನ. ಅವ್ರಿಗೆ ಬೆಂಡೆತ್ ಬ್ರೇಕ್ ಹಾಕ್ಬೇಕು ಪೊಲೀಸರುಗಳು. ಅವ್ರಿಗೆ ತಿಕ್ಕ ಖಾರದ ಪುಡಿ ಹರ್ಚಿದ್ರೆ ಗೊತ್ತೈತೆ. ಎಲ್ರಿಗೂ ಹಾಕಿಸ್ತೀನಿ, ಇವತ್ತು ಬಿಡಲ್ಲ ನಾನು. ಹಾಂ, ಅಕ್ಕೋ, ಮನೆಯವ್ರಿಗೆಲ್ಲ ಹಾಕಿಸ್ತೀನಿ ಅಂದರೆ ನನ್ನ ಬಂದು ಎಳ್ಕೊಂಟೋದ್ರೆ ಪೊಲೀಸರು ಏನು ಮಾಡೋದು? ಭಯ ಆಯ್ತಾ ಕೂತದೆ. ಯಾಕೋ ಹೆಸ್ರುಗಳು ಕೊಟ್ಟರಿಯ ಅಥವಾ ಮನೆಯವ್ರು ಎಲ್ಲನೂ ಅಂತ ಹೇಳ್ಬಿಟ್ಟರಿಯ? ಹೇಳ್ರಿ, ನನ್ನ ಮನೆ ಬಿಟ್ಟೆ ಓಡ್ಬಿಡ್ತೀನಿ. ಇಲ್ಲ ಕಣ ಆಂಟಿ, ಇಲ್ಲ ಕಣ್, ಸುಮ್ಮನಿರು. ನಿನ್ನ ಹೆಸ್ರು ಯಾಕೆ ಕೊಡದ? ನೀನು ಯಾವಾಗಲೂ ನಮ್ಗೆ ಒಳ್ಳೇದೇ ಬಯಸ್ತಿದೆ. ಫೋನ್ ಮಾಡಿ ಯಾವಾಗಲೂ ಒಂದೊಂದು ವಿಷಯ ತಿಳಿಸುವೆ, ಇಲ್ಲಿ ಏನೇನು ನಡೀತದೆ ಅನ್ಕೊಂಡು ಹೇಳ್ತಿದ್ದೆ. ನಿನ್ನ ಹೆಸ್ರು ಕೊಟ್ಟರೆ ನಾವು ಇದಾದವ. ಸುಮ್ಮನಿರು, ನಿನ್ನ ಹೆಸರೆಲ್ಲ ಕೊಡೋದಿಲ್ಲ ಕಣ ಆಂಟಿ. ಕರೆಕ್ಟಾಗಿ ಯಾರ್ಯಾರು ಅಂತ ಅಂದ್ಬಿಟ್ಟು ಕೊಡ್ತೀವಿ ಹೆಸ್ರುಗಳ ಕಣ. ಉಸ್ಸಪ್ಪ, ಬದುಕ್ತು ಬಡ ಜೀವ. ಎತ್ಕೆ ನನಗೆ ಮಾತ್ರ ಉಲ್ಟಾ ಹೊಡೆದ್ಲು ಅನ್ಕೊಂಡಿದ್ದೀ. ಸರಿಯಾಗಿ ಮಾಡೋಳೆ, ಇವಳಿಗೂ ಉಲ್ಟಾ ಹೊಡೆದವಳೆ. ಈಗ ಇವ್ರಿಗೆ ಸರಿಯಾಗಿ ಪಿನ್ ಇಟ್ಬಿಟ್ಟು ಎಲ್ಲರಿಗೂ ಗೊತ್ತಾಗಂಗೆ ಮಾಡಬೇಕು. ಸುಮ್ಮನೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಏನೂ ಮಜಾ ಸಿಕ್ಕಲ್ಲ. ಅದಕ್ಕೆ ನನಗೆ ಮಾಡಿರೋದಕ್ಕೆ, ನನಗೆ ಅವತ್ತು ಅವಮಾನ ಮಾಡಿ, ಅವಳು ಅವ್ರ ಅವ್ವ ಮಕ್ಕಳಿಬ್ರು ಅವಮಾನ ಮಾಡಿ ನನಗೆ ಉಗ್ದು ಗಾಳಿ ಬಿಡ್ಸ್ ಕಳ್ಸವ್ರೆ. ಅದಕ್ಕೆ ತಕ್ಕಂಗೆ ನಾನು ರಿವೆಂಜ್ ತಗೋತೀನಿ. ನಾನು ನಮ್ಮ ಅತ್ತಿಗೆ ನಮ್ಮ ಅತ್ತಿಗೆ ಅಂತ ಎಷ್ಟು ನಾನು ಮರುವಾದೆ ಕೊಟ್ಕೊ ಬಂದ್ರೂ ನನಗೆ ಹೆಂಗೆ ಉಗಿದು ಕಳ್ಸಿದ್ರು, ನಾನು ಈಗ ಸರಿಯಾಗಿ ಮಾಡ್ತೀನಿ. ಎಲ್ಲಿಟ್ಕೊಡ್ಬೇಕು ಪಿನ್ ಅಲ್ಲಿ ಇಡ್ತೀನಿ. ಗೊತ್ತಾಯ್ತೆ ನೋಡು. ಅದಕ್ಕೆ ನೋಡೋದಕ್ಕೆ ನಿನಗೆ ನಿನ್ನ ಮಾನ ಮರುವಾದೆ ಹೆಂಗೆ ಊರ ಹರಾಜು ಮಾಡ್ತೀನಿ ನೋಡ್ಕೊ. ಏನಂಟಿ ಯೋಚನೆ ಮಾಡ್ತಿದೆ? ನಾನು ಒಂದು ಒಳ್ಳೆ ಐಡಿಯಾ ಯೋಚನೆ ಮಾಡ್ತಿದ್ದಿ ಕಣವ. ಅಲ್ಲ ತಾಯಿ ಕವನ, ಕಂಪ್ಲೇಂಟ್ ಕೊಡಿ ಬ್ಯಾಡ ಅನ್ನಲ್ಲ. ಕಂಪ್ಲೇಂಟ್ ಕೊಟ್ಟರೆ ಬರೀ ಪೊಲೀಸರು ಬಂದು ಕರ್ಕೊಂಡು ಹೋಯ್ತಾರೆ. ಊರವ್ರಿಗೆಲ್ಲ ಎಲ್ಲಿ ಗೊತ್ತಾದ್ದು? ಊರವ್ರಿಗೆಲ್ಲ ಗೊತ್ತಾಗಬೇಕು. ಇವ್ರ ಮಾನ ಮರ್ವಾದೆ ಹರಾಜಾಗಬೇಕು ಬೀದಿ ಬೀದಿಲಿ. ಇವ್ರು ಇಂಥವ್ರು, ಇವರು ಮರ್ಯಾದೆ ಕೆಟ್ಟವರು, ಮಕ್ಕಳನ್ನ ಸರಿಯಾಗಿ ಸಾಕಿಲ್ಲ ಅಂತ ನಿಮ್ಮ ಅತ್ಗೆ ಉಗಿಬೇಕು, ಆ ಮುದ್ದುಳಿಗೂ ಉಗಿಬೇಕು, ಎಲ್ರಿಗೂ ಉಗಿಬೇಕು. ಆಗ ಮರ್ವಾದೆ, ಆಗ ಬುದ್ಧಿ ಕಲಿತಾರೆ. ಮರ್ವಾದೆ ಕಲಿತಿದಾರಿಯಲ್ಲ ಆಗ. ಇಲ್ಲ ಅಂದರೆ ನಮಗೆ ಎದುರ್ಕತ್ತಾರೆ, ನಮಗೆ ಎದುರ್ಕತ್ತಾಳೆ ಅಂತಾಳೆ. ಫಸ್ಟು ಊರು ಜನಗಳಿಗೆಲ್ಲ ಹಬ್ಬಿಸ್ರಿ. ಫಸ್ಟ್ ಇಲ್ಲಿಂದನೇ ಬೈಕಂದು ಊರಿಗೆಲ್ಲ ಗೊತ್ತಾಗಂಗೆ ಮಾಡ್ಕೋಬೇಕು. ಆಗ ಸರಿ ಹೋಗೋದು. ಜನಗಳಿಗೆಲ್ಲ ಒಪ್ಪಿಸ್ದಾಗ ಇಂಥ ಲೋಪರ್ ಮುಂಡೇರ ಇವರು, ಈ ಸರೋಜಿ ತಿನ್ನೋಳು ಇಂಥವಳ ಅಂತ ಸರಿಯಾಗಿ ಎಲ್ರಿಗೂ ಗೊತ್ತಾಗಬೇಕು. ಹಂಗೆ ಮಾಡ್ಕೊ ಹೋಗ್ರಿ. ಅಯ್ಯೋ ಬ್ಯಾಡ ಬಿಡ ಆಂಟಿ, ಕಂಪ್ಲೇಂಟೇ ಕೊಡ್ತೀವಿ. ಕಂಪ್ಲೇಂಟ್ ಕೊಟ್ಟರು ಊರಿಗೆಲ್ಲ ಗೊತ್ತೈತೆ. ಸುಮ್ಮನೆ ಯಾಕೆ ಅವ್ರು ಇವ್ರಿಗೆ ಒಪ್ಸೋದು? ಏ ಬಾಯ್ ಮುಚ್ಚಿ ಕುತ್ಕಮಿ. ಅವಳು ಹೇಳ್ತಾರದು ಸರಿಯಾಗದೆ, ಗಾಯತ್ರಿ ಹೇಳ್ತಾರದು. ನೀನು ಸುಮ್ಮ ಕಂಪ್ಲೇಂಟ್ ಕೊಟ್ರೆ ಬರ್ತಾರೆ, ಜೀಪಲ್ಲಿ ಕರ್ಕೊಂಡು ಹೋಯ್ತಾರೆ. ಆಕೆ ಯಾರು ಸರಿಯಾಗಿ ನೋಡಿರಲ್ಲ, ಮಾಡಿರಲ್ಲ. ಅದೇ ನಾವು ಎಲ್ಲನೂ ಹೇಳ್ಕೊಂಡು ಊರವ್ರಿಗೆಲ್ಲ ಸರಿಯಾಗಿ ಒಪ್ಸಿ ಇವ್ರ ಬಂಡವಾಳ ಎಲ್ಲ ಬೈಲ್ ಮಾಡ್ಬಿಟ್ಟೋದ್ರೆ ಜನ ಎಲ್ಲ ತಿಕ್ಕೆ ಮುಕ್ಕೆ ಉಗಿತಾರೆ. ಇವ್ರು ಊರವ್ರೆ, ಇವ್ ಇಂಥ ಮುಂಡೇರೋ ಅಂತ ಕಾಣಿ ಕಾಣಿ ನಾನು ಒಳ್ಳೆ ಫ್ಯಾಮಿಲಿ ಅನ್ಕೊಂಡು ಹೆಣ್ ಕೊಟ್ರೆ ಹಿಂಗೆ ಮಾಡೋರೆ ಅಂತಂದಾಗ ಅವ್ರಿಗೂ ಗೊತ್ತೈತೆ ಇವ್ರದ್ದು ಎಂಥ ದೊಡ್ಡ ಗುಣ, ಈ ಎಂತ ಹೆಂಗೆ ಎಂಥ ಸಣ್ಣ ಜನ ಒಳಗಿರೋರು ಇವ್ರು, ದೊಡ್ಡ ಮನೇಲಿರೋ ಸಣ್ಣ ಜನಗಳು ಅನ್ಕೊಂಡು ಊರಿಗೆಲ್ಲ ಗೊತ್ತಾಗಿ ಚೀಮಾರಿ ಹಾಕ್ಬೇಕು. ಆಗ ಪೊಲೀಸರು ಬಂದು ತಿರ್ಗಾ ಕರ್ಕೊ ಹೋದ್ರೆ ಮಾತ್ರ ಎಲ್ಲರೂ ಉಗ್ದು ಉಪ್ಪಿನಕಾಯಿ ಕಳಿಸ್ತಾರೆ. ಹ್ಞೂ ಕಣವ, ನೀನು ಹೇಳ್ತಾ ಇರೋದು ನಿಜನೇ. ಗಾಯತ್ರಿ ಆಂಟಿ ಒಳ್ಳೆ ಐಡಿಯಾನೇ ಕೊಟ್ಟದೆ ಬಿಡು. ಹಾಂ, ಸರಿಯಾಗಿ ಮಾಡದ ಬಿಡುವ ಈಗ.
<laughs> ನನ್ನ ಪ್ಲಾನ್ ಸಕ್ಸಸ್. ಅಲ್ಲ ಕಣಕ್ಕೆ, ನನಗೆ ಅಷ್ಟು ಅವಮಾನ ಮಾಡಿ ಅವ್ವ ಮಕ್ಳಿಬ್ರು ಉಗಿದ್ ಕಳ್ಸಿದ್ರಿ ಅಲ್ಲ. ಹಾಂ, ಈಗ ನೋಡ್ರಿ, ಮಾನ ಮರ್ಯಾದೆ ತೆಗೆಯೋದು ಅಂದ್ರೆ ಹೆಂಗೆ ಅಂತ ಹೇಳ್ಕೊಡ್ತೀನಿ. ಆಂಟಿ, ನಡಿ ಆಂಟಿ, ಹೋಗದ. ಹೋಗ್ಬಿಟ್ಟು ಸರಿಯಾಗಿ ಮಾನ ರಾಜ ಹಾಕ್ಬಿಟ್ಟೆ ಹೋಯ್ತೀನಿ ಕಣ ಕಂಪ್ಲೇಂಟ್ ಕೊಡಕ್ಕೆ ನಾನು. ಹ್ಞೂ, ನಡಿ ಹೋಗದ. ಮುಂದುವರಿಯುವುದು.